ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಮೊದಲಿಗೆ ಇಬ್ಬರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ಜಿಲ್ಲಾಡಳಿತ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀಕರಿಸ್ತೇನೆ ಒಂದು ಈ ಕಾರ್ಯಕ್ರಮ ಆಯೋಜನೆ ಮಾಡಲಿ ಕಾರ್ಯಕರ್ತರಾದಂಥ ಶಿವಪ್ಪ ಮತ್ತು ಅವರ ತಂಡ ಅರಿವು ಭಾರತ ತಂಡಕ್ಕೆ ವೈಯಕ್ತಿಕವಾಗಿ ಅವರಿಗೆ ಹೃತ್ಪೂರ್ವವಾದಂಥ ಅಭಿನಂದನೆಗಳು ಎರಡನೇದು ಇಷ್ಟೊತ್ತು ನಾವಿಲ್ಲಿ ಕೂತು ಏನೆಲ್ಲ ವಿಚಾರಗಳನ್ನು ವಿನಿಮಯ ಮಾಡಿಕೊಂಡು ಅದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಕೇವಲ ಅವರ ಮನೆಯ ಬಾಗಿಲನ್ನು ಮಾತ್ರ ಅಲ್ಲ ಅವರ ಮನದ ಬಾಗಿಲನ್ನು ತೆರೆದಿಟ್ಟು ಇತರರಿಗೆ ಆದರ್ಶವಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುಬ್ಬಾರೆಡ್ಡಿಯವರು ಜಯರಾಮ್ ರೆಡ್ಡಿ ಅವರು ಹಾಗೂ ಮಂಜುನಾಥ್ ರೆಡ್ಡಿ ಅವರ ಕುಟುಂಬಕ್ಕೆ ವೈಯಕ್ತಿಕವಾಗಿ ಅಭಿನಂದನೆಗಳ ತಿಳಿಸಲಿಕ್ಕೆ ನಾನು ದಯ ಈ ಒಂದು ಗ್ರಾಮದ ಹಿರಿಯರಾದಂಥ ಶಂಕರತ್ನವರೇ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಗೌಡ್ರೆ ಬಹಳ ಅದ್ಭುತವಾಗಿ ನಿಮ್ಮನ್ನು ಉದ್ದೇಶಿಸಿ ಮಾತಾಡಿದಂಥ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ನಿಖಿಲ್ರವರೇ ತಾಲೂಕಿನ ತಹಶೀಲ್ದಾರ್ದಂಥ ಗೀತಾ ಅವರೇ ಜಾನಪದ ಅಕಾಡೆಮಿ ಅಧ್ಯಕ್ಷರಾದಂಥ ಗೊಲ್ಲಳ್ಳಿ ಶಿವಪ್ರಸಾದ್ರವರೇ ಪಂಡಿಟ್ ಮುನಿವೆಂಕಟ್ಟ ಕುಂಕತ್ನವರೇ ಶಂಕರರೆಡ್ಡಿ ಅವರು ಇಷ್ಟು ಚೆನ್ನಾಗಿ ಮಾತಾಡ್ತಾರೆ ನಾನು ನಿರೀಕ್ಷೆ ಮಾಡಲಿ ಅಂತ ಶ್ರೀನಿವಾಸ ಅವರು ಬಹಳ ಅದ್ಭುತವಾದಂಥ ರೀತಿಯಲ್ಲಿ ನೀವು ನಿಮ್ಮ ಆಲೋಚನೆಗಳನ್ನು ಹೇಳಿದಿರಿ ವಿಜಯಕುಮಾರ್ ಅವರೇ ಕನಿಕಾ ಅವರೇ ಶಿವಪ್ಪ ಅವರೇ ಅವರೇ ಈ ಗ್ರಾಮದ ಎಲ್ಲ ಹಿರಿಯರೇ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ ಹಾಗೂ ಬಂಧುಗಳೇ ಅನಿಸುತ್ತೆ ಅಂದರೆ ಈ ಕಾರ್ಯಕ್ರಮದಲ್ಲಿ ಇದೊಂದು ಹೃದಯವಂತರ ಸಂಗಮ ಅಂತ ಯಾರಿಗೆ ಹೃದಯ ಇದೆಯೋ ಯಾರಿಗೆ ಮನಸ್ಸಿದೆಯೋ ಆ ಮನಸ್ಸು ಮಿಡಿಯುತ್ತೋ ಆ ಮಿಡಿದ ಮನಸ್ಸುಗಳ ಕಾರ್ಯಕ್ರಮ ಇವತ್ತಿನ ಈ ಅರಿವು ಭಾರತದ ಕಾರ್ಯಕ್ರಮ ಅಂತ ನನಗೆ ಅನಿಸುತ್ತೆ ಯಾಕೆಂದರೆ ಅವರೊಂದು ಮಾತು ಹೇಳಿದ್ರು ಮಾತಾಡೋರೆಲ್ಲ ಹೇಳೋದು ಸುಲಭ ಮಾಡೋದು ಬಹಳ ಕಷ್ಟ ಅಂತ ಸತ್ಯ ಅದು ಅದಕ್ಕೆ ಕನ್ನಡದಲ್ಲಿ ಒಂದು ಮಾತಿದೆ ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ ಆಲ್ ಟಾಕ್ ಲೈಕ್ ಫಿಲಾಸಫರ್ಸ್ ಬಟ್ ಲೀವ್ ಲೈಕ್ ಫೂಲ್ಸ್ ನಾವೆಲ್ಲ ಹೀಗೆಯೇ ಮಾತಾಡೋದು ಹೇಗೆ ಮಾತಾಡ್ತೀವಿ ಅಂದರೆ ಗಾಡಿಯಲ್ಲಿ ಗೋಪುರ ಕಟ್ಟುವಷ್ಟು ಬುದ್ಧಿವಂತರು ನಾವು ಆದರೆ ಗಾಡಿಯಲ್ಲಿ ಗೋಪುರ ಕಟ್ಟಕ್ಕೆ ಆಗೋದಿಲ್ಲ ಅನ್ನುವ ಪ್ರಜ್ಞೆ ಕೂಡ ಇದರಲ್ಲಿ ಇರೋರಿ ಅದಕ್ಕೆ ನಾವು ಹೇಳ್ತೀವಿ ನುಡಿ ಪುರಾತನದು ನಡೆ ಮಾತ್ರ ಕಿರಾತನದು ಈ ಜಾತಿ ವ್ಯವಸ್ಥೆ ಅಥವಾ ಅಸ್ಪೃಶ್ಯತೆ ಅನ್ನೋದು ನಾವು ಮಾಡಿಕೊಂಡಂತ ಒಂದು ಅನಿಷ್ಟ ವ್ಯವಸ್ಥೆ ವಿನಃ ಇದು ನೈಸರ್ಗಿಕವಾಗಿ ಬಂದದ್ದಲ್ಲ ಈ ಸಮಾಜದ ಒಳಗಡೆ ನಾವು ನಮ್ಮ ನಮ್ಮ ಅನುಕೂಲಕ್ಕಾಗಿ ಸ್ವಾರ್ಥಕ್ಕಾಗಿ ನಿರ್ಮಾಣ ಮಾಡಿಕೊಂಡಿದ್ದೆವು ನಮಗೆ ಅನೇಕ ಸಂದರ್ಭಗಳಲ್ಲಿ ಅನಿಸಿದೆ ನನಗೆ ಮನುಷ್ಯ ಮನುಷ್ಯನಿಗಿಂತ ಮನುಷ್ಯ ನಡುವೆ ಯಾಕೆ ಈ ರೀತಿಯಾದಂತಹ ಒಂದು ತಾರತಮ್ಯವನ್ನ ಕಾಣಬೇಕು ಸಮಾಜದಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳಿರ್ಬೋದು ತಾರತಮ್ಯಗಳು ಬೇರೆ ಬೇರೆ ಕಾರಣಗಳಿಗಿರಬಹುದು ಆದರೆ ಅವನು ಈ ಜಾತಿಯವನು ಅವನ ಕಾರಣಕ್ಕಾಗಿಯೇ ಅವನನ್ನ ತುಚ್ಛವಾಗಿ ಕಾಣೋದು ಹೀನವಾಗಿ ಕಾಣೋದು ಅದು ಬಹುಶಃ ನನಗೆ ಹಾಗೆ ಇತಿಹಾಸದ ವಿದ್ಯಾರ್ಥಿಯಾಗಿ ಹೇಳ್ತೀನಿ ಪ್ರಪಂಚದ ಯಾವ ನಾಗರಿಕತೆಯಲ್ಲೂ ಇಲ್ಲ ಇದು ಬಹುಶಃ ನನಗನ್ಸುತ್ತೆ ಈ ಸಮಾಜಕ್ಕೆ ಅಂಟಿರ್ತಕ್ಕಂಥ ಬಹಳ ದೊಡ್ಡ ಶಾಪ ಹಾಗೂ ಕಳಂಕ ಕೂಡ ಈ ಕಳಂಕವನ್ನ ತೊಡೆದು ಹಾಕೋದು ಹೇಗೆ ಅಂತ ವಿಚಾರ ಮಾಡಿದವರಲ್ಲಿ ಅನೇಕ ಮಹನೀಯರುಗಳ ಬಗ್ಗೆ ಎಲ್ಲರೂ ಹೇಳಿದರು ಇದು ಒಂದು ನಿರಂತರವಾದಂಥ ಪ್ರಯತ್ನ ಈ ಪ್ರಯತ್ನ ಯಾರ್ಯಾರು ಎಲ್ಲೆಲ್ಲೋ ಪ್ರಾರಂಭ ಮಾಡಿದ್ದಾರೆ ಆ ಪ್ರಯತ್ನವನ್ನ ಎಲ್ಲರೂ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಈ ಅರಿವು ಭಾರತದವರು ಕೂಡ ಈ ಮುಂದುವರ್ಸ್ಕೊಂಡು ಕಳೆದ ಹತ್ತು ವರ್ಷದಿಂದ ನೂರಾರು ಇಂತ ಮನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸಗಳನ್ನ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ ಇದು ಇಷ್ಟೇ ಬಹಳ ಸಿಂಪಲ್ ಇದು ತುಂಬಾ ದೊಡ್ಡದಾಗಿ ನಾವೇನು ಯೋಚನೆ ಮಾಡಬೇಕಾದ ಅಗತ್ಯ ಇಲ್ಲ ಏನಪ್ಪಾ ಅಂತಂದ್ರೆ ನಾವು ನಮ್ಮ ಮನೆ ಒಳಗಡೆ ನಿಮ್ಮನ್ನ ಪ್ರವೇಶ ಅಂದ್ರೆ ಯಾರು ಅಸ್ಪೃಶ್ಯರು ಅಥವಾ ದಲಿತ ಜನ ಸೇರಿದವರು ಇದ್ದಾರೆ ಅವ್ರನ್ನ ನಮ್ಮ ಮನೆ ಒಳಗೂ ಕೂಡ ನೀವು ಬರಬಹುದು ಆ ಪ್ರೀತಿ ಆ ಆತ್ಮೀಯತೆ ಆ ಒಂದು ದೊಡ್ಡ ಮನಸ್ಸು ಅಂತ ಹೇಳ್ತೀವಿ ಅಥವಾ ಕನ್ನಡದಲ್ಲಿ ಔದಾರ್ಯ ಅಂತ ಏನು ಹೇಳ್ತೀವಿ ಆ ಔದಾರ್ಯದ ಮನಸ್ಸನ್ನ ಸಮಾಜದ ಎಲ್ಲರೂ ಕೂಡ ತೋರಿಸಬೇಕಾದಂತ ಅನಿವಾರ್ಯತೆ ಇವತ್ತು ಬಂದಿದೆ ಯಾಕೆಂತಂದ್ರೆ ಅನೇಕ ಸಂದರ್ಭಗಳಲ್ಲಿ ನಿಮ್ಗೆಲ್ಲ ಹರಿಸಿರ್ಬಹುದು ನಾವು ಅನುಭವಿಸುವ ಕಷ್ಟಕ್ಕೆ ನಾವು ಅನುಭವಿಸುವ ದುಃಖಕ್ಕೆ ಅಥವಾ ನಮ್ಮ ಕಣ್ಣೀರಿಗೆ ಯಾವ ಜಾತಿ ಇದೆ ಹೇಳ್ಬಿಡಿ ಕಣ್ಣೀರಿಗೆ ಏನಾದರೂ ಜಾತಿ ಇದ್ರೆ ಅದಕ್ಕೊಂದು ಜಾತಿ ಕೊಡೋ ಒಂದು ಪ್ರಯತ್ನ ನಾವು ಮಾಡ್ಬೋದಾಗಿ ಕಣ್ಣೀರಿಗಾಗಲಿ ದುಃಖಕ್ಕಾಗಲಿ ಅವಮಾನಕ್ಕಾಗಲಿ ನೋವಿಗಾಗಲಿ ಜಾತಿನ ಹಿಂದೆ ಹೋದಾಗ ಕೇವಲ ಮನುಷ್ಯನ ಕಾರಣಕ್ಕಾಗಿ ಅವನು ಈ ಜಾತಿಯನ್ನು ಕಾರಣಕ್ಕಾಗಿ ಅವನನ್ನು ಅಪಮಾನಿಸೋದು ಬಹುಶಃ ಇದು ಅಮಾನವೀಯಾದಂಥದ್ದು ಅದಕ್ಕೆ ಹೇಳಿದ ಏನಪ್ಪಾ ಮನುಷ್ಯರ ಜೀವನವನ್ನು ಘನತೆಯಿಂದ ಬದುಕಲಿಕ್ಕೆ ಗೌರವದಿಂದ ಬದುಕಲಿಕ್ಕೆ ಅವಕಾಶ ಕಾನೂನಲ್ಲಿ ಮಾಡಿಕೊಟ್ಟಿದ್ದಾರೆ ಅಸ್ಪೃಶ್ಯತೆಯ ಸಂವಿಧಾನ ಈಗಾಗಲೇ ನಿರ್ಮೂಲನೆ ಮಾಡಿದೆ ಜಾತಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಿದೆ ಆದರೂ ವಾಸ್ತವದಲ್ಲಿ ಯಾತಕ್ಕಾಗಿ ನಾವು ಇನ್ನೂ ಅದನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋಕ್ಕಾಗಿಲ್ಲ ಇದು ಪ್ರಶ್ನೆ ಇದು ಕೇವಲ ಪ್ರಶ್ನೆ ಮಾತ್ರ ಅಲ್ಲ ಇದು ವಿದ್ಯಾವಂತ ಸಮಾಜದ ಎಲ್ಲರ ಮುಂದೆ ಇರ್ತಕ್ಕಂಥ ಬಹಳ ದೊಡ್ಡ ಸವಾಲು ಅದಕ್ಕಿಂತ ಹೆಚ್ಚಾಗಿ ಯೋಚನೆ ಮಾಡೋದಾದರೆ ವಿದ್ಯಾವಂತರಾಗಿರೋ ನಾವು ವಿವೇಕ ಪಡೆದಿರ್ತಕ್ಕಂಥ ನಾವು ದೊಡ್ಡ ದೊಡ್ಡ ಶಾಲೆಗಳು ದೊಡ್ಡ ದೊಡ್ಡ ನಗರಗಳು ಅಲ್ಲಿ ಕಲಿತಿರ್ತಕ್ಕಂಥ ನಾವು ಇವತ್ತು ಮಾಡ್ತಾ ಇರೋದೇನಪ್ಪ ಅಂತಂದರೆ ಬಹಳ ದುಃಖದಿಂದ ವಿಷಾದಿಂದ ಈ ಮಾತನ್ನು ಹೇಳಬೇಕು ಕಲಿತವರಲ್ಲಿ ಇರತಕ್ಕಂಥ ಜಾತಿ ಪ್ರೇಮ ಕಲಿತವರಲ್ಲಿ ಇರ್ತಕ್ಕಂಥ ಈ ಜಾತಿಯ ಬಗ್ಗೆ ತಾರತಮ್ಯ ಪ್ರಾಯಶ ಅನಕ್ಷರಸ್ಥರಲ್ಲಿ ಇಲ್ಲ ಅಂತ ಕಡಿಮೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ ಹಾಗಾದ್ರೆ ನಾನು ನಿಮಗೊಂದು ಮಾತು ಹೇಳ್ತೀನಿ ಮೈಸೂರು ಯೂನಿವರ್ಸಿಟಿಗೆ ನಾನು ಹೋಗೋವರೆಗೂ ನಾನು ಯಾವ ಜಾತಿ ಅಂತ ನನಗೆ ಗೊತ್ತೇ ಇರಲಿಲ್ಲ ನಾನು ಯಾವ ಜಾತಿ ಅನ್ನೋದ್ಲೇ ನನಗೆ ಗೊತ್ತಿರಲಿಲ್ಲ ನನಗೂ ತಿಳ್ಕೋಬೇಕಾದ ಅಗತ್ಯನೂ ಇರ್ಲಿಲ್ಲ ನನಗೆ ಯಾರು ಕೇಳಲೂ ಇಲ್ಲ ಅಥವಾ ನಮ್ಮ ಅಪ್ಪ ಅಮ್ಮನ ನನಗೆ ಹೇಳ್ಕೊಡ್ಲಿಲ್ಲ ಮೈಸೂರು ಯೂನಿವರ್ಸಿಟಿಗೆ ಹೋಗಿ ಮೇಲೆ ಎಲ್ಲರೂ ಬಂದು ನನ್ನನ್ನು ನೀನು ಈ ಜಾತಿಯವನು ಈ ಜಾತಿಯವನು ಅಂತ ಮುದ್ರೆ ಸ್ಟ್ಯಾಂಪ್ ಹೊಡೆಯಕ್ಕೆ ಶುರು ಮಾಡಿದ್ರು ಆಗ್ಲೇ ಗೊತ್ತಾಗಿದೆ ನಾನು ಈ ಜಾತಿಯ ಈ ಅಂತ ಆ ಜಾತಿಯವನಲ್ಲ ಆ ಜಾತಿ ಒಳಗಡೆ ಇನ್ನೊಂದು ಒಳ ಜಾತಿ ಒಂದಿದೆ ಅದು ಒಂದು ನನಗೆ ಗೊತ್ತಾಗಿರೋದು ನಮ್ಮ ಅಪ್ಪನಿಗೋಗಿ ಕೇಳಿದೆ ನಮ್ಮ ತಂದೆ ಡಾಕ್ಟ್ರು ಕೇಳಿದೆ ಆಗ ಅವರು ಹೇಳಿದ್ರು ಇಲ್ಲ ಈ ರೀತಿ ವ್ಯವಸ್ಥೆ ಇದೆ ಅಂತ ಅಲ್ಲಿಂದ ನಾನು ಈ ಹೊರ ಪ್ರಪಂಚಕ್ಕೆ ನನ್ನನ್ನು ನಾನು ಸಂಪೂರ್ಣವಾಗಿ ಅರ್ಪಿಸ್ಕೊಳ್ಳೋಕೆ ಮತ್ತು ಅದನ್ನು ಚಿಕಿತ್ಸಕ ದೃಷ್ಟಿಯಿಂದ ಮನಸ್ಸಿನಿಂದ ನೋಡಕ್ಕೆ ಪ್ರಾರಂಭ ಮಾಡಿದೆ ಅಂದರೆ ದಿ ಹೈಯೆಸ್ಟ್ ಸೀಟ್ಸ್ ಆಫ್ ಲರ್ನಿಂಗ್ ಇನ್ ದಿಸ್ ಸ್ಟೇಟ್ ವೇರ್ ಯು ಆರ್ ವಿಟ್ನೆಸಿಂಗ್ ದಿ ಪ್ರಾಕ್ಟೀಸ್ ಆಫ್ ಹೈಯೆಸ್ಟ್ ಫಾರ್ಮ್ಸ್ ಆಫ್ ಕಮ್ಯುನಲಿಸಮ್ ಆ್ಯಂಡ್ ಕ್ಯಾಸ್ಟಿಸಮ್ ವಿಚ್ ಇಸ್ ವೆರಿ ವೆರಿ ಅನ್ಫಾರ್ಚುನೇಟ್ ತುಂಬ ನೋವಿನಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಯಾವ ಸಮಾಜದಲ್ಲಿ ಯಾವ ಒಂದು ಶಿಕ್ಷಣ ಸಂಸ್ಥೆನಲ್ಲಿ ಸಮಾನತೆ ಬಗ್ಗೆ ಸೌಹಾರ್ದತೆ ಬಗ್ಗೆ ಮತ್ತು ಒಂದಷ್ಟು ಪ್ರೀತಿಯ ಬಗ್ಗೆ ಮಾತಾಡಬೇಕು ಸಾಮರಸ್ಯದ ಬಗ್ಗೆ ಮಾತಾಡಿ ಹೇಳ್ಕೊಡ್ಬೇಕು ಮಕ್ಕಳುಗಳನ್ನು ಅವ್ರನ್ನ ವ್ಯಕ್ತಿತ್ವವನ್ನು ಕಟ್ಕೊಡ್ಬೇಕು ಆ ಶಿಕ್ಷಣ ಸಂಸ್ಥೆಗಳಲ್ಲಿ ಜಾತಿ ಬಗ್ಗೆ ಆ ಜಾತಿಯ ವಿಷವನ್ನು ಉಣಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದರೆ ಬಹುಶಃ ಇದು ಬಹಳ ದೊಡ್ಡ ದುರಂತ ಅಂತ ನನಗೆ ಅನ್ನಿಸ್ತದೆ ಇತ್ತೀಚೆಗೆ ಭಾಳ ಹಿಂದೆ ನಾನು ಮೊನ್ನೆ ಇತ್ತೀಚೆಗೆ ನಾನು ನಾವು ಮತ್ತು ಎಸ್ ಪಿ ಅವರು ಕೂಡ ಬಂದಿದ್ದರು ನಾವು ಜೈಲಿಗೆ ಅವಾಗವಾಗ ಹೋಗ್ತಾ ಇರ್ತೀವಿ ವಿಸಿಟ್ ಮಾಡ್ತೀವಿ ಮತ್ತೆ ಅಲ್ಲಿರ್ತಕ್ಕಂಥ ಕೈದಿಗಳ ಒಂದು ಸಮಸ್ಯೆಗಳ ಬಗ್ಗೆ ವಿಚಾರಣೆ ಮಾಡಿ ಒಂದು ಸಭೆಯನ್ನು ಮಾಡಿ ಬರ್ತೀವಿ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಳೆದ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಒಂದು ಸುಪ್ರೀಂ ಕೋರ್ಟಿನ ಒಂದು ಜಡ್ಜ್ಮೆಂಟ್ ಬಂದಿದೆ ಆ ಜಡ್ಜ್ಮೆಂಟ್ ಏನಪ್ಪ ಹೇಳುತ್ತಂದ್ರೆ ಜೈಲು ಒಳಗಡೆ ಕೂಡ ಒಂದಷ್ಟು ಜಾತಿಯ ತಾರತಮ್ಯ ನಡೀತಾ ಇದೆ ಕೈದಿಗಳಲ್ಲೂ ಕೂಡ ಈ ರೀತಿಯಾದಂಥ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ಯಾರೋ ಒಬ್ರು ಸುಖನ್ಯಾ ಅನ್ನೋರೊಬ್ಬರು ಒಂದು ಕೇಸನ್ನು ಸುಪ್ರೀಂ ಕೋರ್ಟಲ್ಲಿ ಹಾಕ್ತಾರೆ ಸುಪ್ರೀಂ ಕೋರ್ಟ್ ಅದರ ಬಗ್ಗೆ ವಿಚಾರಣೆ ಮಾಡಿ ಒಂದು ಆದೇಶ ಕೊಡುತ್ತೆ ಆ ಆದೇಶ ಎಷ್ಟು ಐತಿಹಾಸಿಕವಾದಂಥ ಆದೇಶ ತೀರ್ಪು ಅಂತ ಹೇಳಿದ್ರೆ ಈ ದೇಶದ ಯಾವ ಜೈಲುಗಳಲ್ಲೂ ಕೂಡ ಆ ವ್ಯಕ್ತಿಯ ಹೆಸರನ್ನು ಬರೆದಾಗ ಆ ರಿಜಿಸ್ಟರ್ನಲ್ಲಿ ಮತ್ತು ನಲ್ಲಿ ಅವರ ಹೆಸರಿನ ಮುಂದೆ ಜಾತಿ ಅನ್ನುವ ಕಾಲಂ ಇರಬಾರದು ಅನ್ನುವಂಥ ಅತ್ಯಂತ ಐತಿಹಾಸಿಕವಾದಂಥ ಒಂದು ತೀರ್ಪನ್ನು ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಕೊಟ್ಟಿದೆ ಇದರ ಆಧಾರವಾಗಿಟ್ಟುಕೊಂಡು ಈಗ ನಾವೆಲ್ಲ ಜೈಲುಗಳಲ್ಲೂ ನಮ್ಮ ಕೋಲಾರದ ಎಲ್ಲ ಜೈಲುಗಳಲ್ಲೂ ಕೂಡ ಈಗ ಅದನ್ನು ಸಂಪೂರ್ಣವಾಗಿ ರಿಮೂವ್ ಮಾಡಿದ್ದೇವೆ ಅಷ್ಟು ಮಾತ್ರ ಅಲ್ಲ ಯಾಕೆ ಪ್ರಶ್ನೆ ಬಂತು ಅಂದರೆ ಅವನ ಜಾತಿ ನೋಡಿ ಜೈಲಿನಲ್ಲಿ ಕೆಲಸಗಳು ಕೊಡ್ತಾ ನೋಡಿ ಎಷ್ಟು ಮಟ್ಟಿಗೆ ನಮ್ಮ ಮನಸ್ಸು ಒಳಪೋಗಿದೆ ನೀಚುವಾಗಿದೆ ಮನುಷ್ಯನ ಗೌರವ ಮನುಷ್ಯನನ್ನು ಗೌರವಿಸುವುದಷ್ಟು ಕೂಡ ಆ ಮಟ್ಟಿಗೆ ನಾವು ಕೆಳಗಡೆ ಹೋಗ್ಬಿಟ್ಟಿದ್ದೀವಿ ಅಂತ ಅಂದರೆ ಅವನು ಜಾತಿ ಅಂತ ಸಮಾಜದಲ್ಲಿ ಏನು ಹೇಳಿಬಿಟ್ಟಿದಾರೆ ಅವನಿಗೆ ಉದಾಹರಣೆಗೆ ಅಡುಗೆ ಮಾಡೋ ಕೆಲಸ ಕೊಡೋದು ಅವನು ಯಾರೋ ಸ್ವಲ್ಪ ಕೆಳ ಜಾತಿಯವನು ಅಂತ ಹೇಳಿದ್ರೆ ಅವನಿಗೆ ಈ ಕಕ್ಕಸ್ ಕೆಲಸ ಕೊಡೋದು ಎಂದು ಎಷ್ಟು ಮಟ್ಟಿಗೆ ನಮ್ಮ ವ್ಯವಸ್ಥೆಯಲ್ಲಿ ಹದಗೆಟ್ಟೋಗಿದೆ ಕೆಟ್ಟೋಗಿದೆ ನಾವೆಲ್ಲರೂ ನೋಡಿ ಇವತ್ತು ಅದೊಂದು ಪರಿವರ್ತನೆ ಆಗಿದೆ ಇದನ್ನೆಲ್ಲ ಯೋಚನೆ ಮಾಡ್ತಾ ಆಡುವಾಗ ನನಗೆ ಅನಿಸಿತು ಬಹುಶಃ ಇದನ್ನು ಸ್ವಲ್ಪ ಮುಂದುವರಿಸ್ಕೊಂಡು ನಮ್ಮ ಸರ್ಕಾರಗಳು ನಾವು ಕೂಡ ಯೋಚನೆ ಮಾಡಕ್ಕೆ ಸಾಧ್ಯವಾಗೋದಾದರೆ ನಮ್ಮ ಶಾಲಾ ಕಾಲೇಜುಗಳಿಂದ ಕೂಡ ಯಾಕೆ ಜಾತಿ ಕಾಲವನ್ನು ಕಿತ್ತಾಕಬಾರ್ದು ಅಲ್ಲೇ ತಂದು ಶುರುವಾಗ ಶುರುವಾಗದು ಈಗ ನಾವು ಹುಡ್ತಾ ಹುಡುತಾ ವಿಶ್ವಮಾನ್ ಅವರು ಹೌದ್ರಿ ಐ ಆಮ್ ನಾಟ್ ಬಾರ್ನ್ ಆಸ್ ಎ ಇಸ್ ಬಾರ್ನ್ ಆಸ್ ಅ ಕ್ರಿಶ್ಚಿಯನ್ ನಾರ್ ಶಿ ಇಸ್ ಬೋರ್ನ್ ಆಸ್ ಎ ಮುಸ್ಲಿಮ್ ತುಂಬಾ ಜನಕ್ಕೆ ಹೇಳ್ಕೊತಾರೆ ಆಮೇಲೆ ಬಾರ್ನ್ ಹಿಂದೂ ಆಮೇಲೆ ಬಾರ್ನ್ ಕ್ರಿಶ್ಚಿಯನ್ ಅಂತ ಸಾಧ್ಯವೇ ಇಲ್ಲ ನಾವೆಲ್ಲ ಹುಟ್ಟಿದ್ದು ಮನುಷ್ಯರಾಗಿ ಮನುಷ್ಯರಾಗಿ ಹುಟ್ಟಿ ಅಂದ್ರೆ ವಿಷಮಾನವರು ಅಂತ ಕುವೆಂಪುರು ಹೇಳ್ತಾರೆ ಬೆಳೀತಾ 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 ಯಾಕೆ ನಾವು ಅಲ್ಪ ಮಾನವರಾಗ್ತೀವಿ ಅಂತಂದ್ರೆ ಈ ರೀತಿಯಾದಂತಹ ಆ ವಿಷಮ ಪರಿಸ್ಥಿತಿಯಲ್ಲಿ ಆ ಜಾತಿ ಅನ್ನುವ ವಿಷವನ್ನ ನಮ್ಮ ಒಳಗಡೆ ಉಣ್ಸಕ್ ಶುರು ಮಾಡ್ತಾರೆ ಅದು ಮನೆಯಲ್ಲೂ ಇರ್ಬೋದು ಪರಿಸರದಲ್ಲಿ ಇರ್ಬೋದು ಶಾಲೆಗೆ ಬಂದು ನಾಲ್ಕು ವರ್ಷ ಐದು ವರ್ಷದ ಮಗುಗೆ ನೀನು ಇಂಥ ಜಾತಿ ಇರೋ ಶಾಲೆಯಲ್ಲಿ ನೀವು ಎಂಟ್ರಿ ಮಾಡೋದಾದ್ರೆ ನೀವು ನಾನು ಏನು ಕಲಿಸ್ತಾ ಇದ್ದೀರಿ ಬಹುಶಃ ನನಗನ್ಸುತ್ತೆ ಈ ಸುಪ್ರೀಂ ಕೋರ್ಟ್ನ ಗಮನದಲ್ಲಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಕೂಡ ಶಾಲೆಗಳಿಂದ ಜಾತಿಯನ್ನ ಕಾಲವನ್ನು ತೆಗೆದುಬಿಟ್ರೆ ಬಹಳ ದೊಡ್ಡ ಉಪಕಾರ ಆಗುತ್ತೆ ಆ ಪ್ರಯತ್ನದಲ್ಲಿ ನಾನು ಇದ್ದೀನಿ ಅನ್ನೋ ಮಾತು ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೀನಿ ಈ ಅರಿವು ಕಾರ್ಯಕ್ರಮ ಯಾರಿಗೆ ಅರಿವು ಮೂಡಿಸೋದು ಅಂತ ಸಮಾಜ ಉದ್ಧಾರ ಮಾಡೋಕ್ಕೆ ನಾವು ಯಾರೂ ಬಂದಿಲ್ಲ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ವಿ ಆರ್ ನಾಟ್ ಹಿಯರ್ ಟು ರಿಫಾರ್ಮ್ ದ ಸೊಸೈಟಿ ಸಮಾಜ ಉದ್ಧಾರ ಮಾಡೋದು ನಮ್ಮ ಕೆಲಸವೂ ಅಲ್ಲ ನಿಮ್ಗೆ ಆಶ್ಚರ್ಯ ಆಗ್ಬೋದು ಏನು ಡಿ ಸಿ ಡಿಸ್ ಹೇಳ್ತಾರೆ ಹೌದು ಇಟ್ ಈಸ್ ನಾಟ್ ಅವರ್ ಡ್ಯೂಟಿ ಟು ರಿಫಾರ್ಮ್ ದಿ ಸೊಸೈಟಿ ನಾಟ್ ಟು ಕ್ಲೆನ್ಸ್ ದಿ ಸೊಸೈಟಿ ಹಾಗಾದ್ರೆ ಯಾತಕ್ಕೆ ನಾವು ಹುಟ್ಟಿದ್ದೀವಿ ನಾವು ನಮ್ಮನ್ನ ನಾವು ಸುಧಾರಣೆ ಮಾಡಿಕೊಂಡ್ರೆ ಆ ಕಾರಣಕ್ಕಾಗಿ ಹುಟ್ಟಿರ್ತಕ್ಕಂಥ ಎಲ್ಲಿವರೆಗೆ ನಾವು ನಮ್ಮನ್ನ ತಿದ್ದುಕೊಳ್ಳೋದಿಲ್ವೋ ನಮ್ಮಲ್ಲಿ ಆ ಪ್ರಜ್ಞೆ ಆ ಅರಿವು ಬರೋದಿಲ್ವೋ ಅಲ್ಲಿವರೆಗೂ ಸಮಾಜವನ್ನ ಮೂದಲಿಸಿ ಏನ್ ಪ್ರಯೋಜನ ಇವತ್ತು ಆ ಅರಿವು ಈ ಮನೆಯಲ್ಲಿ ಬಂದಿದೆ ಆ ಬೆಳಕು ಈ ಮನೆಯಲ್ಲಿ ಇವತ್ತು ನಾನು ಕಾಣ್ತಾ ಇದ್ದೀನಿ ಅವರ ಮನಸ್ಸಿನಲ್ಲಿ ಕಾಣ್ತಾ ಇದ್ದೀನಿ ಅವರ ಹೃದಯದಲ್ಲಿ ಕಾಣ್ತಾ ಇದ್ದೀನಿ ಅವರ ಆತ್ಮದಲ್ಲಿ ಈ ಬೆಳಕನ್ನು ನಾವು ಕಾಣ್ತಾ ಇದ್ದೀವಿ ಯಾಕೆಂದ್ರೆ ಅವರಲ್ಲಿ ಅರಿವು ಅಂತ ಮಂಜುನಾಥ್ ರೆಡ್ಡಿ ಅವರು ಮಾತು ಹೇಳಿದ್ರು ಎರಡು ವರ್ಷದಿಂದ ನಾನು ಸತತವಾಗಿ ಈ ಅರಿವು ಕಾರ್ಯಕ್ರಮದಲ್ಲಿ ಇದ್ದೀನಿ ನನಗೆ ಒಂದು ಎಲ್ಲ ಒಂದು ಎಂಬರಾಸ್ಮೆಂಟ್ ಜಿಗುಪ್ಸೆ ಇತ್ತು ಬೇಸರ ಅನಿಸ್ತಾ ಇತ್ತು ಮುಜುಗುರ ಅನಿಸ್ತಾ ಇತ್ತು ಅನ್ನೋ ಮಾತನ್ನು ಹೇಳಿದರು ಆದರೆ ಅದನ್ನ ಅವರು ಮುಜುಗರದಿಂದ ಆಚೆ ಬರಲಿಕ್ಕೆ ಬಹುಶಃ ಒಂದು ವರ್ಷ ಒಂದು ವರ್ಷ ತಗೊಂಡಿದ್ದಾರೆ ಯಾಕೆಂದ್ರೆ ಈ ಸಮಾಜವನ್ನ ಎದುರಿಸೋದು ಅಷ್ಟು ಸುಲಭ ಅಲ್ಲ ಆ ಕಾರಣಕ್ಕಾಗಿ ನಿಮ್ಮ ಮನಸ್ಸು ಮಾತ್ರ ದೊಡ್ಡದಲ್ಲ ನಿಮ್ಮ ಸಂಕಲ್ಪ ಕೂಡ ಬಹಳ ದೃಢವಾದದ್ದು ಇದು ಬಹಳ ಇಂಪಾರ್ಟೆಂಟ್ ನಾವು ಗಮನಿಸಬೇಕಾಗಿದ್ದು ಇದು ಇದನ್ನ ನೀವು ನಿಮ್ಮ ಭಾಷೆನಲ್ಲಿ ಬಹುಶಃ ತಾಕತ್ತು ಅಂತೀರೋ ಧೈರ್ಯ ಅಂತೀರೋ ಗಟ್ಟಿತನ ಅಂತ ಏನ್ ಬೇಕಾದ್ರೆ ಹೇಳ್ಕೊಳ್ಳಿ ನಾನು ಅದು ಸಂಕಲ್ಪ ಅಂತ ಹೇಳ್ತೀನಿ ಅವರ ಇಚ್ಛಾಶಕ್ತಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ದ ವಿಲ್ ಪವರ್ ದಟ್ ಈಸ್ ಮೋರ್ ಇಂಪಾರ್ಟೆಂಟ್ ಹೇಳೋದು ಸುಲಭಾರಿ ಹತ್ತು ಜನನ ವಿರುದ್ಧವಾಗಿ ಅಂದ್ರೆ ಹರಿಯುವ ನೀರಿನ ರೀತಿಯಲ್ಲಿ ಈಜಾಡೋಕೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ ಯು ಡೋಂಟ್ ರೆಕವರ್ ಟೀಚರ್ ಟು ಸ್ವಿಮ್ ಅಲಾಂಗ್ ದ ಕರೈಂಟ್ ಬಟ್ ಆ ಹರಿಯುವ ನದಿಯ ವಿರುದ್ಧ ದಿಕ್ಕಿನಲ್ಲಿ ಈಜು ಅದು ನಿಮಗೆ ಕೇವಲ ದೈಹಿಕ ಸಾಮರ್ಥ್ಯ ಮಾತ್ರ ಅಲ್ಲ ಇಚ್ಛಾಶಕ್ತಿ ಮತ್ತು ನಿಮ್ಮ ದೃಢ ಸಂಕಲ್ಪ ಇದ್ದರೆ ಮಾತ್ರ ಸಾಧ್ಯವಾಗದು ಸೊ ಅರಿವು ಭಾರತ ಮಾಡ್ತಾ ಇರೋದು ಕೂಡ ಯು ಆರ್ ಯು ಆರ್ ಸ್ವಿಮ್ಮಿಂಗ್ ಎಗೇನ್ಸ್ಟ್ ದ ಕರೆಂಟ್ ಯೋಚನೆ ಮಾಡಬೇಡಿ ನೀವು ಹೇಳಿದ್ರಿ ನಾವು ಬಂದಾಗ ಹತ್ತು ಜನ ಇದ್ರು ಹದಿನೈದು ಜನ ಇದ್ರು ಅಂತ ಇದ್ದಕ್ಕಿದ್ದಕ್ಕೆ ಇಷ್ಟು ಜನ ಆಗೋಗ್ಬಿಟ್ಟು ಇದು ಹೀಗೆ ಸಮಾಜದಲ್ಲಿ ಪರಿವರ್ತನೆ ಅನ್ನೋದು ನಿಮಗೆ ಗೊತ್ತಿದೆ ಹೇಗೆಂತಂದರೆ ಕೆಟ್ಟ ಸುದ್ದಿಗಳನ್ನು ಹರಡೋದಕ್ಕೆ ಜನರು ಬೇಕಾಗಿಲ್ಲ ಆಮೇಲೆ ಟೈಮು ಬೇಕಾಗಿಲ್ಲ ಕಾಳುಗಿಚ್ಚಿನಂತ ಹರಡೋಗ್ಬಿಡ್ತು ಆದರೆ ಒಳ್ಳೆಯ ಸುದ್ದಿಗಳನ್ನು ಹರಡಬೇಕಾದ್ರೆ ಒಳ್ಳೆಯ ವಿಚಾರಗಳನ್ನು ಬಿತ್ತಬೇಕಾದರೆ ಅದಕ್ಕೆ ಜನ ಬೇಕು ಸಮಯ ಬೇಕು ಅದಕ್ಕೆ ಒಂದಷ್ಟು ಸಂಯಮ ಕೂಡ ನಿಮಗೆ ಹೇಳ್ತಾ ಇದ್ದರು ಎಷ್ಟು ಎಷ್ಟು ದೊಡ್ಡ ಹಿರಿ ತಲೆಯವರು ಎಷ್ಟು ಜನರೇಷನ್ಸ್ ಜನರೇಷನ್ಸ್ನವ್ರು ನೋಡಿರ್ಬೋದು ಮುನ್ನೂರು ವರ್ಷದ ಹಿಂದೆ ಬಾಳಿ ಬದುಕಿದಂತ ಆ ಒಂದು ಮನೆಯಲ್ಲಿ ಇವತ್ತಿಗೂ ಬದುಕಿದ್ರಿಂದ ಹೆಮ್ಮೆ ಮಾತನ್ನು ಹೇಳ್ತಾ ಇದ್ರು ಅದು ನಮ್ಮ ಹೆರಿಟೇಜ್ ಅದು ನಮ್ಮ ಪರಂಪರೆ ಆ ಪರಂಪರೆಯೊಂದಿಗೆ ನಾವು ನೀವೆಲ್ಲರೂ ಅಣ್ಣ ತಮ್ಮಂದಿರುವಂಥ ಬದುಕ್ತಾ ಇದ್ದೀವಲ್ವ ಆ ಬಾಂಧವ್ಯ ಇದೆಯಲ್ಲ ಆ ಬಂಧುತ್ವದ ಮಾತ್ರ ಶಿವಪ್ರಸಾದ್ ಅವರು ಹೇಳಿದ್ರಲ್ಲ ಇದು ಎಲ್ಲ ಜಾತಿನಲ್ಲೂ ಇದೆ ಕಂಡ್ರಿ ಇದು ಹೊರಗಡೆ ಮಾತ್ರ ನಾವು ಮಾತಾಡ್ತಾ ಇದ್ದೀವಲ್ವಾ ಪ್ರತಿ ಜಾತಿನಲ್ಲೂ ನಾನು ಒಬ್ಬ ಶ್ರೇಷ್ಠ ಅವನು ಕನಿಷ್ಠ ಅನ್ನೋ ಭಾವನೆ ಇದೆಯಲ್ಲ ಈ ಶ್ರೇಷ್ಠ ಅನ್ನೋ ಭಾವನೆ ನನ್ನ ಪ್ರಕಾರ ಅದು ಒಂಥರ ವ್ಯಸನಿಗಳ ಭಾವನೆ ಅದು ವ್ಯಸನ ಅದು ಈ ಅಡಿಕ್ಟ್ಗಳು ಅಂತ ಹೇಳ್ತಾರಲ್ಲ ಈ ಕುಡಿದು ಅಥವಾ ಗಾಂಜಾ ಗಿಂಜಿ ಅಪಿಮೆಗಳು ಸೇವನೆ ಮಾಡಿಬಿಡುತ್ತೆ ಅದನ್ನ ಅಡಿಕ್ಷನ್ ಅಂತ ಕರಿತೀವಿ ಈ ನಾನು ಶ್ರೇಷ್ಠ ಅನ್ನೋದು ಭಾವನೆ ಇದೆಯಲ್ಲ ಆ ಭಾವನೆಯೇ ಒಂದು ರೀತಿ ಅಡಿಕ್ಷನ್ ಇದ್ದಂಗೆ ಅದು ವ್ಯಸನ ಈ ವ್ಯಸನವನ್ನು ನಾವು ಬೇರು ಸಹಿತ ಕಿತ್ತಾಕ್ಬೇಕು ಅಂದ್ರೆ ಇಂಥ ಕಾರ್ಯಕ್ರಮಗಳನ್ನು ನಾವು ಪದೇ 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 ಮೇಲಿಂದ ಮೇಲೆ ಮಾಡ್ತಾ ಇರಬೇಕು ಯಾಕೆಂದ್ರೆ ನಮ್ಮ ಜನರು ಕೂಡ ಇವತ್ತಿನ ಕಾಲಕ್ಕೆ ಅವರು ಅವರ ಅಭಿರುಚಿಗಳನ್ನ ಬದಲಾಯಿಸ್ಬೇಕು ಸಾಕಷ್ಟು ಅದ ಬದಲಾವಣೆಗಳಾಗಿದೆ ಬೆಳವಣಿಗೆಗಳಾಗಿದೆ ಆಧುನಿಕತೆ ಬಂದಿದೆ ಸೌಲಭ್ಯಗಳು ಬಂದಿದೆ ಎಲ್ಲವೂ ಸರಿ ಕೊನೆಗೆ ನನ್ನ ಮಗಳಿಗೆ ಮದುವೆ ಮಾಡಬೇಕು ಅಂದಾಗ ನನ್ನ ಜಾತಿಯವನೇ ಹುಡುಕ್ತಾರೆ ಅಲ್ಲ ಮರಯ್ಯ ಅವಳು ಬೇಕಾಗಿರೋದು ಗಂಡು ಅವನು ಯೋಗ್ಯನಾಗಿರಬೇಕು ಆ ಗಂಡು ಯೋಗ್ಯನಾಗಿರಬೇಕು ಜವಾಬ್ದಾರಿ ಗಂಡ ಆಗಿರಬೇಕು ನನ್ನ ಮಗಳನ್ನ ನಡೆಸ್ತಾನೆ ಮುಂದೆ ಬಾಳಿಸ್ತಾನೆ ಅನ್ನುವಂಥ ನಂಬಿಕೆ ವಿಶ್ವಾಸವನ್ನ ಆತ ನಿಮ್ಮಲ್ಲಿ ಬಿತ್ತಬೇಕು ಜಾತಿ ಹಾಕ್ಬೇಕು ಸ್ವಾಮಿ ಎಷ್ಟು ಜನ ನಾವು ಆ ಜಾತಿಯಿಂದ ಆಚೆ ಬಂದು ಯೋಚನೆ ಮಾಡಿ ನನ್ನ ಮಗ ಇಷ್ಟಪಟ್ಟವ್ರನ್ನ ನನ್ನ ಮಗಳು ಇಷ್ಟಪಟ್ಟವ್ರನ್ನ ನಾವೇ ಮುಂದೆ ನಿಂತು ಮಾಡಕ್ಕೆ ಸಾಧ್ಯವಾಗಿದೆ ತಂದಾಚಾರಗಳನ್ನು ಆಚರೆಗಳನ್ನ ಸಂಪ್ರದಾಯಗಳನ್ನ ಮೀರಿ ನಾವು ಬದುಕನ್ನ ಕಟ್ಟಿಕೊಳ್ಳುವ ಪ್ರಯತ್ನಗಳು ಕೂಡ ಈ ಒಂದು ಸಂಸ್ಥೆಯಿಂದ ಮುಂದಿನ ಆಗಬೇಕು ನನ್ನ ಇಬ್ಬರು ಮಕ್ಕಳು ಕೂಡ ನನ್ನ ಜಾತಿಯವ್ರ ಮದುವೆನೇ ಆಗಿಲ್ಲ ನಾನೇ ಆಗಿಲ್ಲ ನಾವಿಲ್ಲ ನಾನೇ ಆಗಲಿಲ್ಲ ಎಸ್ ಎಲ್ ಸಿ ಓದಬೇಕಾದ್ರೆ ನನಗೊಂದು ದೊಡ್ಡ ತನಸಿತ್ತು ಪಿ ಯು ಸಿ ಓದಬೇಕಾದ್ರೆ ನಾನು ಮಾತ್ರ ನನ್ನ ಜಾತಿ ಗೊತ್ತಾಗಿದೆ ಕೊನೆ ತಾನೆ ಒಂದು ಹುಡುಗಿ ಬೇಕು ಅಷ್ಟೇ ನನಗೆ ಗೊತ್ತಿದ್ದೀನಿ ಯೋಗ್ಯವಾದವಳು ಬೇಕು ಅಷ್ಟೇ ನಾನು ಯೋಗ್ಯ ಅಂತ ನನಗೆ ಗೊತ್ತಿತ್ತು ಆದ್ರೆ ಅವಳು ಹೇಳ್ಬೇಕಾಗಿತ್ತಲ್ಲ ನಾನು ನಿನಗೆ ಯೋಗ್ಯ ಅಂತ ಅಷ್ಟೇ ನಮಗೆ ಬೇಕಾಗಿದ್ದು ಒಂದು ಹುಡುಗನಿಗೆ ಒಂದು ಒಳ್ಳೆ ಹುಡುಗಿ ಅಷ್ಟೇ ವಿನಃ ಜಾತಿಯಿಂದ ಅದು ಏನಾದ್ರು ನಿರ್ಧಾರ ಆಗಿದ್ದಿದ್ರೆ ಜಾತಿ ಮತ್ತೆ ಇಷ್ಟೊಂದು ಕಲಹಗಳು ದ್ವೇಷಗಳು ವೈಷಮ್ಯಗಳಾಗಬೇಕು ನನ್ನ ಮಗಳು ಚೆನ್ನಾಗಿರ್ಬೇಕು ನನ್ನ ಮಗ ಚೆನ್ನಾಗಿರ್ಬೇಕು ಅನ್ನುವ ಆಲೋಚನೆ ಇರಬೇಕು ನಮಗೆ ಅವ್ರು ಚೆನ್ನಾಗಿರೋಕ್ಕೆ ಏನು ಬದುಕಿಟ್ಕೊಳಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅದನ್ನು ಮಾಡ್ಕೊಡ್ಬೇಕು ವಿದ್ಯೆ ಕೊಡಬೇಕು ಸಂಸ್ಕಾರ ಕೊಡಬೇಕು ಹೌದು ತಂದೆ ವಿದ್ಯೆ ಕೊಡ್ತಾನೆ ತಾಯಿ ಸಂಸ್ಕಾರ ಕೊಡ್ತಾಳೆ ಅವೆರಡನ್ನ ಚೆನ್ನಾಗಿ ನನ್ನ ಮಕ್ಕಳು ಬೆಳೆಸ್ಕೊಂಡಿದ್ದಾರೆ ಅಂತ ನೋಡೋದಷ್ಟೇ ನಮ್ಗೆ ಕೆಲಸ ಆಗಬೇಕು ಅದನ್ನ ಬಿಟ್ಟು ಬಿಟ್ಟು ಜಾತಿ ಇವ್ರು ಶ್ರೇಷ್ಠ ಅವರು ಕನಿಷ್ಠ ಆ ಜಾತಿಯಿಂದ ಇದು ಈ ಜಾತಿಯಿಂದ ಇದು ಅಂದ್ರೆ ನಾವು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೀವಿ ಮನುಷ್ಯತ್ವ ಮತ್ತು ಮಾನವಂತರ ಈ ಒಂದು ಸಂದರ್ಭಗಳಲ್ಲಿ ನಾವು ಮಾತಾಡುವಾಗ ಅದಕ್ಕೂ ನಾವು ಗೌರವ ಕೊಡಬೇಕಲ್ಲ ನನ್ನ ಇಬ್ಬರು ಮಕ್ಕಳು ಕೇಳಿದ್ರು ಗಂಡು ಮಕ್ಕಳು ನಾವೊಂದು ಹುಡುಗಿನ್ ಇಷ್ಟಪಟ್ಟಿದ್ದೀವಿ ಅಂತ ಆಯ್ತು ನಿನಗೆ ಇಷ್ಟವಾದ್ರೆ ಬದುಕು ಚೆನ್ನಾಗಿ ಬದುಕು ಅಂತಂದೆ ಈಗ ನಮ್ಮ ಮನೆ ಹೆಂಗಿದೆ ಮಿನಿ ಇಂಡಿಯಾ ಇದ್ದಂಗಿದೆ ಯಾರ ಯಾವ ಭಾಷೆ ಬೇಕಾದ್ರೆ ಮಾತಾಡಬಹುದು ಆದ್ರೆ ಅಂತೂ ನಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸಿದೆ ನಂಬಿಕೆ ಒಟ್ಟಿಗೆ ಸೇರಿಸಿದೆ ನನ್ನ ಮಗನ ಸಂತೋಷಕ್ಕಿಂತ ನನ್ನ ಮಗಳ ಹಿತಕ್ಕಿಂತ ಮಿಕ್ಕದ ಒಬ್ಬ ತಂದೆ ತಾಯಿಗೆ ಏನಕ್ಕೆ ಬಯಸ್ಲಿಕ್ಕೆ ಸಾಧ್ಯ ಏನು ಬೇಕು ನನಗೆ ಏನು ಬೇಕಾಗಿಲ್ಲಲ್ಲ ಸೊ ನಾವು ಕೂಡ ಯೋಚನೆ ಮಾಡಬೇಕಾಗಿತ್ತು ಒಂದಷ್ಟು ಕಂದಾಚಾರಗಳನ್ನ ಈ ಆಚಾರಗಳನ್ನ ಸಂಪ್ರದಾಯಗಳನ್ನ ಮೀರಿ ಬದುಕಿ ಒಂದಷ್ಟು ನಿರ್ಧಾರಗಳನ್ನ ಮಾಡಿದಾಗ ಸಹಜವಾಗಿ ಈ ಸಮಾಜ ಕೂಡ ಅವರಪ್ಪ ಇವರು ಬದುಕಿನಲ್ಲೂ ಒಂದು ಅರ್ಥ ಇದೆ ಆ ರೀತಿ ನಾವು ಬದುಕಬಹುದು ಮುಖ್ಯವಾಗಿ ನಾವಿಲ್ಲಿ ಏನು ಯೋಚನೆ ಮಾಡ್ತಾ ಇದ್ದೀವಿ ಅಂದ್ರೆ ಆ ಘನತೆಯನ್ನ ಮನುಷ್ಯನ ಘನತೆಯನ್ನ ಮಾನವನ ಬದುಕಿನ ಘನತೆಯನ್ನ ಎತ್ತಿ ಹಿಡಿತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು ಆ ಕೆಲಸ ಶಿವಪ್ಪ ಈಗ ಏನವ್ರು ತಂಡ ಹತ್ತು ವರ್ಷದ ಮಾಡ್ತಾ ಇದ್ದಾರೆ ನಮ್ಮ ಎಸ್ ಪಿ ಅವರು ಮತ್ತೆ ತಹಶೀಲ್ ಅವರು ಹೇಳಿದ್ರು ನಾವೆಲ್ಲ ಸೈನಿಕರಾಗಿ ಅಂತ ನಾವು ನಿಮ್ಮ ಜೊತೆ ಕಾಲಾಳುಗಳಾಗಿ ಕೆಲಸ ಮಾಡಲಿಕ್ಕೂ ಸಿದ್ಧರಾಗಿದ್ದೇವೆ ಇದು ನಮಗೆ ನೋಡಿ ದಿನಕ್ಕೆ ಒಂದು ನೂರಾರು ಫೈಲ್ ನೋಡ್ತೀವಿ ಯಾರ್ಯಾರದು ಯಾರು ತೀರ್ಮಾನಗಳು ಮಾಡುತ್ತೆ ನಮಗೇ ಗೊತ್ತಿರೋದಿಲ್ಲ ಆದ್ರೆ ಇವತ್ತು ನಾವು ಒಂದು ಎರಡು ಗಂಟೆ ನಿಮ್ಮ ಜೊತೆ ಏನು ಕಳೆದಿದ್ವಲ್ಲ ಇದು ನನಗನ್ಸುತ್ತೆ ನಮ್ಮ ಬದುಕಿನ ಸಾರ್ಥಕ ಕ್ಷಣಗಳು ಸಾರ್ಥಕ ಕ್ಷಣಗಳು ಇದು ಬೇಕಾಗಿರೋದು ನಾವು ನೋಡ್ರಿ ಇದು ಸಮಾಜದಲ್ಲಿ ಎರಡು ಕಾಣ್ತೀವಿ ಒಂದು ಕನ್ಸ್ಟ್ರಕ್ಷನ್ ಇನ್ನೊಂದು ಡಿಸ್ಟ್ರಕ್ಷನ್ ಅಂದ್ರೆ ಹಾಡು ಮಾಡೋದು ಹೊಡೆದು ಬಹಳ ಸುಲಭ ಹೆಡುವಿಕೆ ಎಷ್ಟೊತ್ತು ಬೇಕ್ರಿ ನಾಲ್ಕು ಜನ ನಾಳೆ ಒಂದು ಸುತ್ತಿಗೆ ಇಟ್ಟಿಗೆ ಏನಲ್ಲ ಆರೆ ಅಂತದ್ದು ಗುದ್ರಿ ತಗೊಂಬಿಟ್ಟು ಕೆಡವಾಕ್ ಬಿಡ್ತೀವಿ ಆದ್ರೆ ಅದನ್ನೇ ಕಟ್ಟಬೇಕಾದ್ರೆ ಎಷ್ಟು ಸಮಯ ಬೇಕು ಶ್ರಮ ಆಗಬೇಕು ಆಮೇಲೆ ಬರೀ ಕಟ್ಟಡ ಕಟ್ಟೋದಲ್ಲ ಮನಸ್ಸುಗಳು ಕಟ್ಟಬೇಕಲ್ಲ ಭಾವನೆಗಳು ಬೆಸಿಬೇಕಲ್ಲ ವಿಚಾರಗಳು ಕಟ್ಟಬೇಕಲ್ಲ ಈ ಭಾವನೆಗಳು ವಿಚಾರಗಳು ಮನಸ್ಸನ್ನ ಕಟ್ಟುವ ಕೆಲಸ ಇದೆಯಲ್ಲ ಇದು ನಮ್ಮ ನಿಮ್ಮಂತ ಪ್ರಜ್ಞಾವಂತರು ಮಾನವಂತರು ಮಾತ್ರ ಮಾಡಲಿಕ್ಕೆ ಸಾಧ್ಯ ಈ ಕೆಲಸವನ್ನ ನಾವೆಲ್ಲರೂ ನಿರಂತರವಾಗಿ ಮಾಡೋಣ ಇದ್ರೊಳಗೆ ಅಧಿಕಾರ ಅಥವಾ ದರ್ಪ ಅಥವಾ ನಿಮ್ಮ ಪೊಸಿಷನ್ಸ್ ಇದು ಯಾವುದು ಬರೋದಿಲ್ಲ ನನಗೆ ಅನ್ಸುತ್ತೆ ಈಗ ನೋಡಿ ಪ್ರೈವೇಟ್ ನಲ್ಲಿ ನಿಮ್ಗೆಲ್ಲ ಈ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಕೇಳಿದೆ ಒಂದು ಸಿ ಎಸ್ ಆರ್ ಅಂತ ಅಂದ್ರೆ ಒಂದು ಕಂಪನಿ ಇರುತ್ತೆ ಆ ಕಂಪನಿ ಲಾಭ ಗಳಿಸಿದನ್ನ ಸಮಾಜಕ್ಕೆ ದಾರಿ ಹಿಡ್ಕೊಳ್ಬೇಕು ಅಂತ ನನಗನ್ಸುತ್ತೆ ಇದು ಕೂಡ ಒಂದು ರೀತಿ ಏನು ಸಿ ಎಸ್ ಆರ್ ಅಲ್ಲ ಅದೇ ರೀತಿ ಇರತಕ್ಕಂಥ ಎಸ್ ಎಸ್ ಆರ್ ಅಂತ ನಾನು ಎಸ್ ಎಸ್ ಆರ್ ಅಂತ ಯಾಕೆ ಕರೀತೀನಿ ಅಂದ್ರೆ ಇದು ಸೊಸೈಟಲ್ ಸೋಶಿಯಲ್ ರೆಸ್ಪಾನ್ಸಿಬಿಲಿಟಿ ಸಮಾಜದ ಸಾಮಾಜಿಕ ಜವಾಬ್ದಾರಿ ಅದನ್ನಲ್ಲೂ ಯಾರು ಜವಾಬ್ದಾರಿ ಆಗ್ಬೇಕು ಪ್ರಾರಂಭದಲ್ಲಿ ಹೇಳಿದೆ ಅಲ್ವಾ ಇದು ಕಳಂಕ ಕಳಂಕ ಹೊತ್ಕೊಂಡಿರ್ತಕ್ಕಂಥದ್ದು ಯಾರೋ ಈ ಸಮಾಜದಲ್ಲಿ ಇರ್ತಕ್ಕಂಥ ಇತರ ವರ್ಗದವರು ಆ ಕಾರಣಕ್ಕಾಗಿಯೇ ನೋಡಿ ಇಲ್ಲಿ ನಮ್ಮ ಶ್ರೀನಿವಾಸ ರೆಡ್ಡಿ ಅವರಲ್ಲ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಮಾತಾಡಿದರು ನಮ್ಮ ಶಂಕರಪ್ಪ ಅವರು ಹೇಳಿದರು ಈಗ ನಮ್ಮ ಜಯರಾಮ್ ರೆಡ್ಡಿ ಅವರು ಸುಬ್ಬಾರೆಡ್ಡಿ ಅವರು ತೀರ್ಮಾನಗಳು ಮಾಡಿದಾರಲ್ಲ ಇದು ಸಮಾಜದ ಸಾಮಾಜಿಕ ಜವಾಬ್ದಾರಿ ದಿಸ್ ಇಸ್ ಎ ಕ್ಲಾಸಿಕ್ ಎಕ್ಸಾಂಪಲ್ ಆಫ್ ಎಸ್ ಎಸ್ ಆರ್ ನಾಟ್ ಸಿ ಎಸ್ ಆರ್ ಈ ಸಾಮಾಜಿಕ ಜವಾಬ್ದಾರಿಯನ್ನು ಎಲ್ಲರೂ ಮಾಡಬೇಕು ಯಾಕೆಂದ್ರೆ ನಮ್ಮ ಸಮಾಜದ ಮೇಲೆ ಕಳಂಕ ಬಂದಿರೋದು ಅಮೆರಿಕ ಸಮಾಜದ ಮೇಲಲ್ಲ ಇಂಗ್ಲೆಂಡ್ ಸಮಾಜದ ಮೇಲಲ್ಲ ನಮ್ಮ ಸಮಾಜದ ಮೇಲೆ ಕಳಂಕ ಇರೋದ್ರಿಂದ ಆ ಕಳಂಕ ತೊಡಿತಕ್ಕಂಥ ಕೆಲಸದಲ್ಲಿ ಇವರೆಲ್ಲ ಮುಂದಾಗಬೇಕು ನನಗೆ ಮೊನ್ನೆ ಕಾರ್ಯಕ್ರಮದಲ್ಲಿ ನಿಮ್ಮ ಹತ್ತನೇ ವರ್ಷದ ಕಾರ್ಯಕ್ರಮದಲ್ಲಿ ಕೂಡ ಇದೇ ಮಾತು ಹೇಳಿದರು ಯಾಕೆ ಶಿವಪ್ಪ ನಮಗೆ ಇಷ್ಟ ಆಗ್ತಾರೆ ಅಂದರೆ ನೋಡಿ ಅವರು ಈ ಸಮಾಜದಲ್ಲಿ ಹುಟ್ಟಿದೇ ಹೋದ್ರು ಈ ಸಮುದಾಯದಲ್ಲಿ ಹಿಂದೆ ಹೋದ್ರು ಕೂಡ ಆ ಸಮುದಾಯದ ನೋವನ್ನು ಆಕೆ ಅನುಭವಿಸ್ತಾರೆ ಫೀಲ್ ಮಾಡ್ತಾರೆ ಹೆರಿಗೆ ನೋವು ಎರೋಳಿಗೆ ಗೊತ್ತು ಅಂತ ಒಂದು ಗಾದೆ ಇದೆ ಆದರೂ ಕೂಡ ಗಂಡಸರಿಗೆ ಅರ್ಥ ಆಗುತ್ತೆ ಅಲ್ವಾ ನೋವು ಆ ನೋವನ್ನ ಫೀಲ್ ಮಾಡ್ಬೇಕಲ್ಲ ಆ ಫೀಲ್ ಮಾಡ್ತಕ್ಕಂಥದ್ದೇ ಸಂವೇದನಶೀಲತೆ ಅಲ್ಲ ಅದೇ ಮನುಷ್ಯತ್ವ ಅನ್ನೋದು ಒಂದು ಪ್ರಾಣಿ ಸತ್ತು ಬಿದ್ದಿದ್ರೆ ನಮಗೆ ಅಯ್ಯೋ ಅನ್ನಬೇಕು ನಮ್ಮ ಕರುಳು ಚುರುಕನ್ನು ಬೇಕು ಅದು ಮನುಷ್ಯತ್ವ ಯಾರಿಗಾದ್ರೂ ಗಾಯ ಆದರೆ ನೋವಾದರೆ ನನಗೆ ನೋವಾಗಿದೆಯಲ್ಲ ಅನ್ನತಕ್ಕಂಥ ಆ ಒಂದು ಆ ಸಹ ಏನೋ ಒಂದು ರೀತಿಯಾದಂಥ ಆ ನಮಗೆ ಅನುಕಂಪ ಬರಬೇಕು ಆ ಸಹಾನುಭೂತಿ ಬರಬೇಕು ಅದು ನಿಜವಾದಂಥ ಮನುಷ್ಯತ್ವ ಸೊ ಇವತ್ತು ಬಹಳ ಒಂದು ವಿಶಿಷ್ಟ ಅರ್ಥಪೂರ್ಣ ಅನುಕರಣೀಯವಾದಂಥ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದ್ದೀವಿ ಬಹಳ ಸಂತೋಷ ಸಮಾನತೆಯ ಸಹ ಭೋಜನ ಏನು ಹೆಸರು ಕೊಟ್ಟರು ನಾನು ಯೋಚನೆ ಮಾಡ್ತಾ ಇದ್ದೆ ನಿಜ ಸಮಾನತೆಯ ಸಹ ಭೋಜನ ಪ್ರಾಯಶಃ ಈ ಸಮಾನತೆಯ ಸಹ ಭೋಜನ ಮುಂದಿನ ದಿನಗಳಲ್ಲಿ ಅಮೃತ ಭೋಜನವೂ ಆಗಬಹುದಿಲ್ಲ ಸಮಾನತೆಯ ಅಮೃತ ಭೋಜನವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಕೋಲಾರ ಜಿಲ್ಲೆ ಅನೇಕ ಕಾರಣಗಳಿಗಾಗಿ ಸಮಾಜದಲ್ಲಿ ರಾಜ್ಯದಲ್ಲಿ ಮುಂಚೂಣಿಯಲ್ಲಿದೆ ಸಮಾನತೆಯನ್ನು ಎತ್ತಿ ಹಿಡಿಯುವ ಮನುಷ್ಯ ಜೀವನದ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಮನುಷ್ಯ ಜೀವನದ ಘನತೆಯನ್ನು ಇಡೀ ಸಮಾಜಕ್ಕೆ ಇಡೀ ದೇಶಕ್ಕೆ ಸಾರ್ತಕ್ಕಂಥ ಈ ಒಂದು ಸಂದರ್ಭ ನಮ್ಮ ಎಲ್ಲರ ಜೀವನದಲ್ಲಿ ಚಿರಸ್ಥಾಯಿಗೆ ಉಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು